ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
5 minutes later.
ಈಗ ನೋಡ್ರಿ ಫ್ರೆಂಡ್ಸ, ಟೈಮ್ ಆಗಲೇ 9:30 ಆತ್ರಿ. ನಿನ್ನೆ ರಾತ್ರಿ ಅನ್ನ ಭಾಳ ಮಾಡಿಬಿಟ್ಟಿದ್ರಿಪ್ಪ. ಯಾಕಂತ ಹೇಳಿದ್ರೆ ಎಲ್ಲರೂ ಊಟ ಮಾಡ್ತಾರಂತೇಳಿ. ಆಮೇಲೆ ಎಲ್ಲರಿಗೂ ಗ್ಯಾರ್ವಿ ದಾವತ್ ಬಂತಂತ್ರಿ. ಹುಡುಗರೆಲ್ಲ ಅಲ್ಲಿ ಹೋಗ್ಬಿಟ್ಟು ರೀ, ಅನ್ನ ಭಾಳ ಉಳ್ದತ್ರಿ. ಹಂಗಾಗಿ ಈಗ ಚಿತ್ರಾನ್ನ ಮಾಡ್ಬೇಕಂತ್ರಿ. ಅಂದರೆ ಇಲ್ಲಿ ಚಿತ್ರಾನ್ನ ಅಂತಾರಪ್ಪ, ನಾವು ಅನ್ನ ಒಗ್ಗರಣೆ ಹಾಕ್ತೀವಲ್ರಿ ಮನೆಯೊಳಗೆ, ಇಲ್ಲಿ ಚಿತ್ರಾನ್ನ ಅಂತಾರೆ ರೀ. ಹಂಗಾಗಿ ಅವ್ರಿಗೆ ಚಿತ್ರಾನ್ನ ಮಾಡ್ಕೊಡ್ಬೇಕಂತ್ರಿ.
ये चाचा मुझे जरा देखा चाचा।
ಸ್ವಲ್ಪ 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 ಹಾಕಿ ಕೊಡು ಮ್ಯಾಮ್ ಫಸ್ಟ್, ಬೇಕಂದ್ರೆ ಮತ್ತೆ ಹಾಕೊಂತಾರ. ಈಗೀಗ ತೆಗಿ ಸ್ವಲ್ಪ.
ಸೈಡ್ಗೆ ಹಾಕ್ಬೇಕು ಮಮ್ಮಿ, ಸೈಡ್ಗೆ.
ಅದು ಕಡ್ಲಿ ಪುಡಿನ?
ಕಡಲೆ ಪುಡಿ ಹೆಂಗ್?
ಕಡ್ಲಿ ಪುಡಿ ಡಬ್ಬಿ ಚಲೋ ಆಗೈತೆ ಬಿಡು. ಕಡ್ಲಿ ಪುಡಿ ಇದು, ಕಡ್ಲಿ ಪುಡಿ ಡಬ್ಬಿ ಚಲೋ ಆಗೈತೆ ಚಿತ್ರಾನ್ನಕ್ಕೆ. ಕನೆ ನೀನ್ಲ ತಿಕ್ಕಂಬೋಗ, ಮತ್ತೆ ಆರ್ತದ ಅದು. ಇಲ್ಲಿ ತಳ್ಕೊಂಡ್ರ ಬಾ, ಬಿಸಿಲೈತೆ. ಮಾಮೆ, ನಾಷ್ಟ ಅಂತ ಮಾಡಿದ್ವಿ ಈಗ ಎಲ್ಲಾರು. ಈಗೇನು ಮುಂದೆ ಕಾರ್ಯಕ್ರಮ?
ಏನಿಲ್ಲ, ಕರ್ಚಿಕಾಯಿ ಮಾಡೋದು ಕಾರ್ಯಕ್ರಮ.
ಕರ್ಚಿಕಾಯಿ ಮಾಡೋದನ? ಬೆಲ್ಲದ್ವೇನ ಸಕ್ರೆ?
ಸಕ್ರೆ ಮಾಡೋಣ.
ಸಕ್ರಿವ, ಸಕ್ರೆ ಕೊಬ್ಬರಿ ಇದು ಹಾಕಿ.
ಮಾಡಿ ಮಾಡೋಣ.
ಆತು, ಪಟ ಪಟ ಅಂಕನ್ ಹುಡ್ರ ಕೈಗೆ ಕೊಬ್ಬರಿ ಹೆರ್ಚಾಕ ಕೊಡೋಣ. ಅವ್ರು ಇದನ್ನ ಮೊಸರು ತಿಕ್ ಬರ್ತೈತಲ್ಲ ಸಾನೆ ಅದ. ಕರ್ಚಿಕಾಯಿ ಮಾಡ್ಬೇಕಲ್ರಿ, ಹಾಗಾಗಿ ಇಲ್ಲೆಲ್ಲ ಬಿಸಿಲಾಗ್ತತೆ ಅಂತಂದು ಹೇಳಿ ಇಲ್ಲಿ ಮನೆ ಮುಂದೆ ಇದನ್ನೊಂದು ಶಾಮಿಯಾನ ಕಟ್ಟಾಕತ್ತಾರ ನಮ್ಮ ಗನಿ ಕಲಿ ನಮ್ಮ ಖಾದರ್ ಎಲ್ಲರೂ ಕೂಡ್ಕೊಂಡು. ಇದನ್ನ ಕಟ್ಟಿದ್ರಂದ್ರೆ ಸ್ವಲ್ಪ ನೆರಳಾಕತ್ರಿ. ಆಮೇಲೆ ಇಲ್ಲಿ ಎಲ್ಲರೂ ಕುತ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕರ್ಚಿಕಾಯಿ ಮಾಡಕ್ಕೆ ಕುತ್ಕೊಂಡ್ರ ಆತ್ರಿ. ಇಲ್ಲಿ ನೋಡ್ರಿ, ಈಗ ಕರ್ಚಿಕಾಯಿ ಸೂಸ್ಲಾ ಮಾಡಕ್ಕೆ ರೆಡಿ ಮಾಡಕತ್ತಾರ ಇಲ್ಲಿ. ಅಲ್ಲಿ ನಮ್ಮ ತಮ್ಮ ಅದೆಲ್ಲ ಕೊಬ್ಬರಿ ಹೆರ್ಚ್ ಕೊಡಕತ್ತಾರ. ಇಲ್ಲಿ ಮಾಮಿ ಸಕ್ಕರೆ ಅದು ಮಿಕ್ಸಿ ಹಾಕಕತ್ತಾರ ರೀ. ಮಾಮಿ, ನೀವು ಅದನ್ನ ಸೂಸ್ಲಾ ಅದು ಮಾಡ್ಕೊಳ್ಳೋ ಮಟ್ಟ ಅಂದ್ರೆ ನಾನು ಮಧ್ಯಾಹ್ನ ಊಟಕ್ಕೆ ಅನ್ನ ಸಾರು ಮಾಡ್ಬಿಡ್ತೀನಿ. ಏನು ತತ್ತಿ ಸಾರು ಮಾಡ್ಬೇಕನ?
ತತ್ತಿ ಸಾರು ಮಾಡ್ಬಿಡು.
ಹ್ಞೂ ನಶ, ನಾನು ಕೊಬ್ಬರಿ ಬಿಟ್ಲ ತೊಗೊಂಡ್ಕೊಡು, ನಾನು ಮಸಾಲೆ ಮಾಡ್ಕೊಂತನೆ. ಇವ್ರು ಅದು ಆಮೇಲೆ ಅಡುಗೆ ಮಾಡಿಟ್ಟೆ ಅಂದ್ರೆ ಹುಡುಗರು ಪಡುಗರು ಉಣ್ಣವು ಇರ್ತಾವು. ಆಮೇಲೆ ಮತ್ತೆ ಮಧ್ಯಾಹ್ನ ನಾವು ಮಾಡ್ಕೊಂತ ಕುತ್ಕೊಂಡು ಹೊತ್ನ್ಯಾಗ ಉಣ್ಣಾಕ್ ಕೊಡ್ರಿ, ಉಣ್ಣಾಕ್ ಕೊಡ್ರಿ, ಉಣ್ಣಾಕ್ ಕೊಡ್ರಿ ಅಂದ್ರೆ ಏನು ಮಾಡ್ತಿದ್ದೆ? ಅದಕ್ಕೆ ಮಾಡಿ ಒತ್ತಡ ಕಡೆ ಇಟ್ಬಿಟ್ರೆ ಹಾಕ್ಯಂದು ಉಣ್ಣಾರು ಉಣ್ತಿರ್ತಾರ, ನಾವು ಮಾಡೋದು ಮಾಡೋಣಂತ. ಇದನ್ನು ಹೇಳಿ ಬಂದೆ ಮಂದಿಗೆ ಖರ್ಚಿಗೆ ಮಾಡಕ್ಕೆ. ಈಗ ನೋಡ್ರಿಪ್ಪ, ನಮ್ಮ ದೊಡಮ್ಮ ಬಂತ. ಪೇಮ, ಆರಾಮದೆಯಾ? ಹಾಂ, ಆರಾಮದೇವ ನೋಡುವ. ನಿನ್ನೆ 7 ಗಂಟೆಗಿತ್ತು ನೋಡು ಬಂದಾಗ. ಹಾಂ, ಶಾದಿ ಕದ್ದದ್ದು ಆರಾಮದಾರ ದುಡ್ಡು ಹೌದನ?
ಮಮ್ಮಿ, ಏನು ಮಾಡಾಕತ್ತಿ?
ನಾನು ಅಡುಗೆ ಮಾಡಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ಸಾನಿ.
ಏನು ಅಡುಗೆ ಮಾಡ್ತೀವತ್ತ?
ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ತತ್ತಿ ಸಾರ ಅನ್ನ ಮಾಡ್ತೀನಿ.
ಹ್ಞೂ ಹ್ಞೂ.
ಭರ್ಜರಿ ಆತು ಬಿಡು ಕೊಬ್ಬರಿ ಸೂಸ್ಲ ಅಲ್ಲ ನಸ್ ನೋಡಲ್ಲ. ಎಷ್ಟು 2 ಕೆಜಿ ಕೊಬ್ಬರಿ ಇತ್ತಾನ, ನಾಲ್ಕು ಮಂದಿ ನಾಲ್ಕು ಮಂದಿ ಕುತ್ಕೊಂಡಾರ.
ನಮಗೆ ಹಚ್ಚಿ ನೀವು ನಿಂತ್ಕಾರ್ರಿ.
ಹಾಂ, ನಿಂತ್ಕಂದಿಲ್ಲಪ್ಪ, ನಾವು ರೆಡಿ ಮಾಡ್ಕೊಳಕತ್ತಿ ತಗೋಲ್ಲ ಸುಸ್ಲ ಅದ.
ನಾವ್ ಈಗ ಮಾಡಾಕತ್ತೀವಿ ಸುಸ್ಲಾನ. ಸಕ್ರೆ.
ಇಲ್ಲಂತ್ರಿ ಈಗ ಸುಸ್ಲಾ ರೆಡಿ ಆತ್ರಿಪ್ಪ. ಈಗ ಅಷ್ಟು ಹಾಕ್ಬಿಡು ಮಮ್ಮಿ.
ನೋಡ್ತೀನಿ, ಭಾಳ ಆಕತ್ತೇನಂತ.
ಇಲ್ಲ ತಾ ಮಮ್ಮಿ, ಸೂಸ್ಲ ಎಷ್ಟು ಇದು ಇರ್ತದ ಅಷ್ಟು ರುಚಿ ಆಕಾವ. ಮತ್ತು ಸಕ್ರೆನ ಭಾಳ ಆಕತ್ತದ ನೋಡಿ, ಸಕ್ರೆ ಭಾಳ ಐತದ.
ಈಗೇನು ಚೊಂಗೆ ಮಾಡ್ಬೇಕೇನ ಈಗ?
ಕೊಬ್ಬರಿ ಚಂಗೆ ಅಲ್ರಿಪ್ಪ, ಕರ್ಚಿಕಾಯಿ.
ಹಾಂ, ಯಾಕಾಯಿ?
ಕರ್ಚಿಕಾಯಿ.
ಏ ಗಣ್ಯ, ಏ ಬಾರ್ರಿ.
ಇನ್ನು ಯಾವಾಗ ಮಾಡೋದು ಕಾಯಿ ಕಡುಬು?
ಕಾಯಿ ಕಡುಬು
ಹಾಂ,
ಈಗ ನಾ ಮಾಮಿ ಹಿಟ್ನಾದ ಸುಸ್ಲಾ ರೆಡಿ ಆಗೈತಿ.
ಹಿಟ್ಟು ನಾದಿ 4-4 ತಾಸು ಕುಂದ್ರದಾತ ಬರೀ. ಇನ್ನು ಏ ಏನಿದೆ, ಹಿರಿಯ ಹಿರಿಯ ಮನುಷ್ಯರ ಮಾಡಾಕತ್ತಾರ ಕರ್ಚಿಕಾಯಿ.
ನೋಡ್ರ,
ಸೋನು ತಮನ್ನ ಮೊದಲು ಸ್ವಲ್ಪ ಜಗಳ ಮಾಡ್ತಾರ ಅವ್ರು, ಆಮ್ಯಾಗ ಕರ್ಚಿಕಾಯಿ ಮಾಡ್ತಾರೆ. ನೀನು ಮಾಡಾಕತ್ತಿ?
ಕರ್ಚಿಕಾಯಿ ರೀ, ನೀರ್ ಹಚ್ಚಾಕ ಮಾಡಾಕತ್ತೀನಿ ಲಾಲಿಪಾಪ್.
ಹಾಂ ನೋಡ್ರಿ, ಕರ್ಚಿಕಾಯಿ ಮಾಡಕ್ಕೆ ಎಷ್ಟು ಮಂದಿ ಬಂದಾರಿ. 1 2 3 4 5 6 7 8. ಸುಮ್ಮನೆ ಕರ್ಚಿಕಾಯಿ ಅನ್ಬೇಕು, ಸೋನು ಮಾಡಿದ್ದು ನೋಡು.
ಹೌದು, ಅವ ನಾ ನಸಕಲ್ ಕಳ್ಸೋದು.
ಹ್ಞೂ, ಹೌದಾ?
ಹಾ, ಸೋನು ಮಾಡಿದ್ವು, ತಮ್ಮನ ಮಾಡಿದ್ವು.
<laughs> ತಮನ್ನ ಅಲ್ಲಿ ಕುಂತು ಮಾಡಾಕತ್ತಾಳ, ಸೋನು ಇಲ್ಲಿ ಕುಂತು ಮಾಡಾಕತ್ತಾಳ.
ತಮ್ಮನ ಸೋತಿ ಬೀಜ ಮಾಡಕತ್ತಾಳ, ಡಿಫ್ರೆಂಟ್ ಆಕಿವು.
ತಮನ್ನ ಡಿಫ್ರೆಂಟ್, ತಮನ್ನಂದು ರೆಸಿಪಿ ಡಿಫ್ರೆಂಟ್ ಏನ?
ಇಲ್ಲಿ ನೋಡ್ರಪ್ಪ, ಈಗ ಮೂರು ಮಂದಿ ಇಲ್ಲಿ ಉಳ್ಳಿ ಮಾಡಿ ಕೊಡಾಕತ್ತಾರ್ರಿ. ಆಮೇಲೆ ಒಂದಿಬ್ರು ತುಂಬಾಕತ್ತಾರ್ರಿ, ಒಂದಿಬ್ರು ಎಲೆ ಲಟ್ಟಿಸಿ ಕೊಡಾಕತ್ತಾರ್ರಿ. ಈಗ ಇವು ಬಾದ್ವು ಅಂದ್ರೆ ನಾನು ಕರಿಯಾಕ ಕುಂದಿರ್ತೀನಿ ರೀ. ಈಗ ಅನ್ನ ಸಾರು ಅಂತ ರಾತ್ರಿ ಗಣಿ ಎಣ್ಣೆ ಡಬ್ಬಿ ತಂಬ ಹೋಗಿ ಕರಿತೀನಿ ನಾನು. ಎಣ್ಣೆ ಡಬ್ಬಿ ಅಂತ ಬಂತ್ರಿ ರೀ. ಈ ಬಾಳ್ಗೆ ಹಾಕ್ರಿ ಅದನ್ನ ಎಣ್ಣೆ.
ಹ್ಞೂ, ಏನಿವು ಕಡುಬು?
ಕಡಬಲ್ರಪ್ಪ ಅವು ಕರ್ಚಿಕಾಯಿ.
ಹಾಂ, ಕರ್ಚಿಕಾಯಿ ಕರ್ಚಿಕಾಯಿ ಅನಾಹುತಾಗ ಬಿಡ ಉದ್ದುದ್ದನ್ನು. ಕರ್ಚಿಕಾಯಿ ಏನು ಹೀರೆಕಾಯಿ ಇವು?
ಕರ್ಚಿಕಾಯಿ.
ಈಗೇನು ಎಣ್ಣೆ ಬಿಸಿ ಆಗ್ಬೇಕೇನು?
ಹ್ಞೂ, ದೋಸ್ತ್ ಸ್ಪೂನ್ ಒತ್ತಲ್ಲ.
ಸುಮ್ಮನೆ ಕರ್ಚಿಕಾಯಿ ನೋಡಿದ್ರೆ ಭಾಳಷ್ಟು ಅದಾವು.
ಕಿವು ಗಾಡಿ ಹೊಡ್ತಿತ್ತು ನೋಡ.
ಕರ್ಚಿಕಾಯಿ ಕರಿ ಅಂತ ಕಡಾಯಿ ನೋಡಿದ್ರೆ ಭಾಳ ಚಂದ ಐತಿ.
ತಡ್ರಿಪ್ಪ ಅಂತ.
ಎಷ್ಟಲ್ಲಿ?
ಹಾಂ, ದೊಡ್ಡದೈತಂತಲ್ಲ.
ಬಂತ
ಏ, ಅದು ಬುಟ್ಟಿ ಅದ.
ಇದಕ್ಕೆ ಬುಟ್ಟಿ ಅಂತಾರೆ ನಶು, ಕಡಾಯಿ ಅನ್ನಂಗಿಲ್ಲ.
ಎರಡು ಹೌದೇನ?
ಅದಕ್ಕಿಂತ ಸ್ವಲ್ಪ ದೊಡ್ಡದಷ್ಟೇ ಇದನ್ನು, ಅಂತ ಏನು ದೊಡ್ಡದಿಲ್ಲ. ಇಲ್ಲಿ ನೋಡ್ರಿ, ಈಗ ಕರ್ಚಿಕಾಯಿ ಕರೆದ ಮ್ಯಾಗ ಹಾಕಾಕ ಬುಟ್ಟಿ ರೆಡಿ ಆಗೈತಿ. ಇಲ್ಲಿ ಕರ್ಚಿಕಾಯಿ ರೆಡಿ ಆಗತ್ತವು. ಇನ್ನೇನ್ರಿಪ್ಪ ಅಂದ್ರೆ ಪಟ ಪಟ ಎಣ್ಣೆ ಬಿಸಿ ಆಗ್ಬೇಕು. ಕರ್ಚಿಕಾಯಿ ಕರಿಯಾಕ ಸ್ಟಾರ್ಟ್ ಮಾಡೋದು ಈಗ.
ಒಂದ್ ತಾಣ.
<laughs> ಏನು ಮಾಡ್ಬೇಕು? ಗ್ಯಾಸ್ ಆನ್ ಮಾಡ್ಬೇಕೇನ? ಆನ್ ಮಾಡಪ್ಪ, ಗ್ಯಾಸ್ ಆನ್ ಮಾಡು.
ಈಕಿ ತಿಳಿದಾಗ ಹೇಳ್ತಾಳ ಹುಡುಗ ಆಕಿ.
ಕಡಾಯಿಲಿಂತ್ರ ಕಡಾಯಿಗೆ ಎಣ್ಣೆ ಶಿಫ್ಟೇನ ಈಗ. ಸುಮಾರದಾಗ ಏನು ಬಿದ್ದೈತೆ ನೋಡು ಸ್ವಲ್ಪ.
ತಡ್ರಿ ತಕೋನು.
ಹಿಂಗ ಅಳ್ಯಾಡ್ಸದ್.
ಒಂದ್ ಹಾಕಿ ನೋಡಂತಡಿ.
ಸುಮ್ಮನೆ ಎಣ್ಣೆ ಬಿಸಿ ನೋಡೆ. ಚೆಕ್ ಮಾಡಿ, ಚೆಕ್ ಮಾಡಿ, ನಾ ಟೇಸ್ಟ್ ಮಾಡ್ತೀನಿ.
ಅಯ್ಯ, ಮತ್ತಿನ್ನೂ ಬಿಸಿ
ಏ, ಅದು ಮುನ್ಗೋಲ್ತಲ್ಲ.
ಅದನ್ನ ಕಾಯ್ಬೇಕು ಈಕಿ ಜೋರ್
ಎಣ್ಣೆ ಅಲ್ಲ.
ಎಣ್ಣೆ ಕಾಯ್ಬೇಕು ಇನ್ನು, ಎಣ್ಣೆ ಇನ್ನೂ
ಹಿಡಿದು.
ಹೋತ ಹೋತದ.
ಕಾಯಬೇಕು. ಏನೋತೆ
ಗ್ಯಾಸ್ ಹೋತದ.
ಏನು ಮಾಡಾಕತ್ತಾರೋ ಏನು ಇವ್ರು ಗೊತ್ತಾಗೋಲ್ದ.
ಅದು ಇಷ್ಟೊತ್ತನ ಹೋದಂಗ ಆಯ್ತು ನೋಡ್ ಗಣಕ.
ಗ್ಯಾಸ್ ಮಾತ್ರ ಆರೈತಿ. ಹಚ್ಚಪಾಗನಿ.
ಈ ಬಗ್ಗಂತದ ಒಮ್ಮತ್ಲೆ.
ಹಂಗ ಅನ್ನ ತಡಿವೆ ನಾನು ಇದ್ದಾಗ.
ಪಟ ಪಟ ಮಾಡ್ರಿ, ದುಡ್ಡು ಬಂದ ಟೇಸ್ಟ್ ಮಾಡಕ್ಕೆ.
ಸಾಕ್ ತಡಿವೆ.
ಇವೇನ ಭಾರಿ ಅದಲ್ಲ, ಗೋಲ್ಡನ್ ಬ್ರೌನ್.
ಮಸ್ತ್ ಅದ ನೋಡ್ರಿ.
ಹ್ಞೂ.
ತಗೊಬಿಡು. ತಡಿ ಕುಂತ. ಹೆಂಗ ಇವೆಲ್ಲಗನೆ ಟೇಸ್ಟ್ ಸೂಪರ್ ಆಗ್ಯಾವ.
ಮಸ್ತ್ ಆಗ್ಯಾವ. ಮಸ್ತ್ ಆಗ್ಯಾವ.
ನೋಡ್ರಿ, ಈಗಂತ ಇಷ್ಟ ಆದ್ರ ಕರ್ಚಿಕಾಯಿ ಒಂದು ಹಂತ ಅಂತ ಮುಗೀತ್ರಿ. ಮತ್ತೊಂದು ಸ್ವಲ್ಪ ಹಿಟ್ಟು ನಾದಿಟ್ಟಾರ ಅಲ್ಲಿ. ಅಲ್ಲಿವರೆಗೆ ಸ್ವಲ್ಪ ಬ್ರೇಕ್ ತಗೊಂಡು ಚಾ ಕಡನ್ರಿ ಅವ್ರಿಗೆ. ಇಲ್ಲಿ ಮಾಮಿ ಚುಮ್ಮರ್ ಹಾಕಿ ಕೊಡಕತ್ತಾಳ್ರಿ ಎಲ್ಲಾರ್ಗುನ. ಈಗ ನೋಡ್ರಿ, ಎಲ್ಲಾರ್ದು ಚುಮ್ಮರ್ ತಿನ್ನೋದಾತ. ಈಗ ಚಾ ಮಾಡಿದಾರೆ ಅವ್ರಿಗೆ, ಚಾ ಹಾಕಿ ಕೊಡೋಣ್ರಿ. ಹಾಂ, ಚಾ ಕುಡಿತಿ? ಇಲ್ಲೇ ತಡಿ ಚರಿಗೆ. ಸುಡ್ತದ ನೋಡೋದು ವಾಟಿಗೆ. ಇದೇನ ಮಾಮಿ?
ಇದು
ಇವು ಉತ್ತಂಗಿ ಹೋಗವ ನೀವು?
ಮಾಮಿ, ಕ್ಯಾಚ್.
ತಂಗಿಗೆ ಹೋಗ.
ಇವು ಎಲ್ಲಿಗೆ ಹೋಗು ಇವು?
ಅವು ಉತ್ತಂಗಿ ಹೋಗವ. ಈ ಸ್ಪೆಷಲ್ ಇವು.
ಮಮ್ಮಿ ಇಲ್ಲದವ್ರಿ, ಬೇಕಾ ಬಿಡ್ರಿ.
ಮದುಮಗ ಮದುಮಗಳಿಗೆ ಇವು.
ಬೇನಪ್ಪ ಈಗ ಗೊತ್ತ ಮಾಡಿದವ್ರಿ.
ಅದ್ರಾಗ ಒಂದೊಂದು ರೂಪಾಯಿ ಇಟ್ಟ.
ಇದು ಬ್ಯಾರೆ ಇಡ್ರಿ ಇದು.
ಬ್ಯಾರೆ ಇಡ್ಬೇಕನ?
ನಾನು ನಿನ್ ಗಣಕ ಆಗೈತಲ್ಲ ಇದು ನಾನು ನೀ ಇದು ನೀನಂತಂದು ಕೊಡುವಂತೆ.
ಏ ಸ್ವಲ್ಪ ಉಪ್ಪು ಉಪ್ಪು ಖಾರ ತಂಬ.
ಲೇ, ಒಣ ಮೆಣಸಿಗೆ ತುಂಬ.
ಇದ್ರಾಗ ಇಂಥದ್ರಾಗ ತುಂಬ. ಉಪ್ಪು ಖಾರ ತುಂಬ.
ಉಪ್ಪು ಖಾರ ಅರ್ಶಿನ ಪುಡಿ ಹಾಕಿ ತುಂಬಿ ಮಲಕ್ ಮಲಕ್. ಒಂದನ್ನ ಎರಡು ಮಾಡವಂತವು, ಎರಡು ಮಾಡ್ಬೇಕನ?
ಒಂದು ಉಪ್ಪು ಖಾರ ಇಂಥದ್ದು.
ಈಗ ಇದು ಸ್ವೀಟ್ ತುಂಬಿವ, ಒಂದು ಖಾರ ತುಂಬ ಮಾಡೋದನ, ಉಪ್ಪು ತುಂಬದನ. ನೋಡ್ರಿ, ಇವು ಮದುಮಗಗ ಮಾಡೋದ್ರಿ ಇವು. ಅದೊಂದು ಕಲರ್ ಮಾಡತ್ತಲ್ಲ, ಅದಕ್ಕೆ ಏನ್ ಮಮ್ಮಿ?
ಅವನು ಮಾಡೋಣ.
ಉಪ್ಪು ಖಾರ ಇಲ್ಲ ತಗರಕ್ಕ. ಉಪ್ಪು ಬೇಕಾ? ಸಣ್ಣದ್ ಬೇಕಾ, ದೊಡ್ಡದೇನ್ ಬೇಕಾ? ಸಣ್ಣದ.
ಮುರ್ಗಿ ತುಂಬ.
ಬಾರಿಕ್ ನಮ್ಮಕ್ಕ ಅಂದ್ರ.
ಕಲರ್ ಏನು?
ಇಂಥದ್ದು ಇನ್ನೊಂದು ಮಾಡ್ತೈತಿ.
ಹಾ ಹಾ ಅವೊಂದ್ ಐದು ಕರ್ಚಿಕಾಯಿ ಮಾಡ.
ಕೆಪಿಗೆ
ಸಾಕು, ಇನ್ನೊಂದಕ್ಕೆ ಡಿಸೈನ್ ಸಾಕು, ಇನ್ನೊಂದಕ್ಕೆ ಡಿಸೈನ್ ಮಾಡೋಣ.
ಸಾಕ?
ನೀವು ಉಲ್ಟಾ ಹೆಂಗ್?
ಸೆಲೆಕ್ಟೆಡ್ ಮಾಮಿ.
ಹೊಡೀರಿ ಚಪ್ಪಾಳಿ.
ಮಸ್ತ್ ಆತ್ ನೋಡು ಮಾಮಿ ಮಾಡಿದ್ದೆ.
ನನ್ನ ಮಗ ಹಾಕಿದ್ದ.
ಎತ್ತಮ್ಮ ಮ್ಯಾಗ.
ಏ, ಚಲೋ ಆತ. ಈಗ ನೋಡ್ರಿ, ಈಗ ಮದುಮಗ ಕೊಡವು ರೆಡಿ ಆದವ್ರಿ ಈಗ. ಅಯ್ಯೋ ಮಾಮಿ, ಏನಿದು ಗನಿ? ಏನ್ ಲವ್ ಪತ್ರಾಳೆನ?
ಊಟಕ್ಕೆ.
ನಾಳೆ ಮದ್ವಿಗೆನ?
ಮದುವೆಗೆಲ್ಲ.
ಏನ್ ಭಾಷೆ ಹೋಗ್ ನಿಮ್ದು?
ದೇವ್ರ ಮಾಡ್ತೀವಲ್ಲ.
ಸುಮ್ಮನೆ ನಮ್ಮೂರ್ ಕಡೆ ಪತ್ರೋಳಿ ಅಂದ್ರೆ ಕೆಟ್ಟ ಬೈಗಳ.
ಮತ್ ಇಲ್ಲೇನ್ರಿ?
ಏನ್ ಪತ್ರೋಳಿ ಇದ್ದಂಗೆ ತಿಂತಾರಲ್ಲ.
ಅಲ್ರಿ.
ಪತ್ರಾಳಿ.
ಪತ್ರಾಳಿ. ನಡಿಯಪ್ಪ.
ನಮ್ಮೂರ್ ಕಡೆ ಹಳೆ ಮುದ್ಗಾರ ಮಾತಾಡ್ತಾರೆ ಇಂತಾವು, ಏನ್ ಪತ್ರೋಳಿ ಇದ್ದಂಗೆ ಇದೆ ಅಂತ.
ಹಂಗಾರೆ ಒಂದೊಂದು ಊರ್ ಕಡೆ ಒಂದೊಂದು ಭಾಷೆ.
3 hours later.
Mummy, ಈಗಂತ್ರ ಕರ್ಚಿಕಾಯಿ ಅದೆಲ್ಲ ಮಾಡೋದಾತ. ಈಗ ಮತ್ತೆ ಈಗ ಎಲ್ಲಿ ಹೋಗೋದು? ಬಳಿಯರಿಗೆ ಹೇಳಿ ಬರೋದು. ಹೌದನ? ನಡಿ. ಈಗ ನೋಡ್ರಿ, ನಾವು ಬಳಿ ಅಂಗಡಿಗೆ ಬಂದಿರ ಅಂದ್ರೆ ಬಳಿಗಾರ ಮನೆ ರೀ ಯಾವ್ದವ್ರಿ ಇಲ್ಲಿ ಲೈನ್ಕ ಸಪ್ಪಿನ ಪ್ಯಾಟಿ ಒಳಗೆ ಅಂತಂದು ಹೇಳಿ ಅವ್ರ ಮನೆಗೆ ಬಂದು ಹೇಳಿ ಹೋಗ್ಬೇಕ್ರಿ ನಾವು.
ಯಾಕಂದ್ರೆ ಒಬ್ರಿಬ್ರಲ್ಲ ಬಿಡಮ್ಮ, ಇಲ್ಲಿ ಬಂದು ಒಬ್ರಿಬ್ರು ಆಸೆನಾರಲ್ಲ.
ಮೇನ್ ಇವ ಚಿಕ್ಕಿ ಬಳೆ ಮನೆನಾರ ಅಷ್ಟ ಅಕ್ಕ. ಆ ಮದುಮಗಳಿಗೆ ಅವ್ರು ತೊಗೊಂಬರ್ತಾರ, ಮನೆನಾರಿಗೆ ಅಷ್ಟ. ಇವು ಹೊಕ್ಕ ಅನ್ನಕ್ಕ ಚಿಕ್ಕಿ ಏನು ಭಾಳ ದಿನ.
ಅವು ಸಾದಾ ಏನು? ಅವು ಏನು ಸಾದಾ?
ಇಂಥವ.
ಇವು 50.
ಅವು 50.
ಡಜನ್.
ಇಲ್ಲ ಅದಾವ.
ಇವು
ಇವು
ಇವು 60 ರೂಪಾಯಿ ಮಾಡಿ.
ಫಿಕ್ಸಾ?
ಇವು ಫಿಕ್ಸ್ ಅಂತೀವಿ.
ಏ, ನೋಡಿ ಹಾಕಕ್ಕ.
ಯಾಕಂದ್ ಭಾಳ ಹಾಕ್ಸ್ಕೊಳ್ಳೋದಕ್ಕ ನೋಡಿ ಹಾಕ್ರಿ.
ನೋಡು ಒಂದ್ ರೇಟ್ ನೋಡವೆಲ್ಲ ಪಡವಿಲ್ಲ.
ಫ್ಯಾನ್ಸಿ ಬಳೆ ಅಂತ ಮಾಮಿ ಅವು. ಇವಾಗಂತ ನೋಡ್ರಿ ಇಲ್ಲಿ ಬಳಿಗೆ ಆರ್ಡ್ರ್ ಕೊಟ್ಟಾತ್ರಿ. ಯಾಕಂದ್ರೆ ಬಳಿನ ಗುರುವಾರ ದಿನ ಹಾಕ್ಸೋದಲ್ರಿ, ಹಂಗೆ ಒಂದು 2 ದಿನ ಮುಂಚೆನೇ ಹೇಳ್ಬೇಕ್ರಿ. ಅಂದ್ರೆ ಮತ್ತೆ ಈಗ ಮದುವೆ ಸೀಸನ್ ಅಲ್ರಿ, ಅಲ್ಲಿ ಇಲ್ಲಿ ಹೋಗ್ತಾರೆ ಇವ್ರು. ಈಗ ಸ್ವಲ್ಪ ಕಾಯಿಪಲ್ಲೆ ತೊಗೊಂಡು ಹೋಗನ್ರಿ ಮನೆಗೆ, ರಾತ್ರಿ ಪಲಾವ್ ಮಾಡು ಅಂತಂದು ಹೇಳ್ಯಾರ ಚಾಚಾ. ಪಲಾವ್ಗೆ ಏನೇನು ಬೇಕೋ ತೊಗೊಂಡು ಹೋಗನ್ರಿ. ಇದು ನೋಡ್ರಿ ನಮ್ಮ ಓಣಿ ದಾಟಿ ಸ್ವಲ್ಪ ಮುಂದೆ ಬಂದಂದ್ರೆ ಇದೊಂದು ದೊಡ್ಡ ಗುಡಿ ಐತ್ರಿ ಇಲ್ಲಿ, ರಾಮದೇವರ ಗುಡಿ ಅಂತಂದು ಹೇಳಿ. ಇಲ್ಲಿ ಫಸ್ಟ್ ನಾವು ಅಂಗನವಾಡಿ ಕಲ್ತಿದ್ವಿ ನೋಡ್ರಿ. ಇದ್ರೊಳಗೆ ಎಷ್ಟು ಮಸ್ತ್ ಐತ್ರಿ. ಹಿಂಗೆ ಇದ್ದಿದ್ದಿಲ್ರಿ ಅವಾಗ, ಹಳೇದಿತ್ತು. ಈಗೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಯಾರಿ, ಮಸ್ತ್ ಐತ್ರಿ.
ಹೆಂಗೈತೆ ಬೆಳಕೆ?
ಮಸ್ತ್ ಐತಲ್ರಿ.
ಸೂಪರಾಗಿ ಬೆಳಕಾಗೈತಿ. 2 ದಿನ ಅಂತೂ ಫುಲ್ ಕತ್ಲಿತ್ತೆ. 2 ದಿನ, ಒಂದು ದಿನ.
ನಿನ್ನ ಅಷ್ಟೇ ರೀ.
ನಿನ್ನಷ್ಟ ಕತ್ಲಿತ್ತೆ. ಇವತ್ತು ನೋಡ್ರಿ ಇಲ್ಲಿ ಲೈಟ್ ಅಂತೂ ಹಾಕಿದ್ವಿ, ಹಿಂಗಾಗಿ ಇಲ್ಲಿ ಫುಲ್ ಬೆಳಕಾತ. ನೀ ಏನು ಮಾಡತ್ತಿ ಈಗ?
ರಾತ್ರಿ ಊಟಕ್ಕೆ ರೀ ಪಲಾವ್ ಚಟ್ನಿ.
ಪಲಾವ್ ಚಟ್ನಿ ಏನ?
ಪಲಾವ್ ಚಟ್ನಿ ಮಾಡೋಣ ನೋಡಿ.
ಪಲಾವ್ ಚಟ್ನಿ ಮಾಡಕ್ಕೆ ಏನು ಇಷ್ಟು ಸಾಕು ಕ್ಯಾರೆಟ್?
ಇವ್ರಿ ಅವು ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ ಎಲ್ಲ ಅದಾವ.
ಏ, ಭಾಳ ಹಂಗಿಲ್ಲ ಇವು, ಎರಡು ಸೌತೆಕಾಯಿ, ನಾಲ್ಕು ಕ್ಯಾರೆಟ್.
ಸಾಕು ಅಷ್ಟೇ ರೀ. ಅದ್ರಾಗ ಹುಡ್ಕೊಂಡ್ ಹುಡ್ಕೊಂಡ್ ತಿನ್ಬೇಕು.
ಆ ಹುಡುಕಿ ತಿನ್ನೋ ಮಜಾ ಐತಲ್ಲ, ನೆಕ್ಸ್ಟ್ ಲೆವೆಲ್. ಇವಾಗ ಮಾಡ್ತಾನ ಆರಿಫ್?
ಆರಿಫ್ ಕಸ ಹೊಡಿತಾನ್ರಿ ಎಲ್ಲ.
ಮಾರ್ಬಾ, ಜಾಡು ಮಾರ್ಬಾ.
ನಸಿನ್ ಮದ್ವೆಯಾಗ ಆರಿಫ್ ಅಂದ ಎಲ್ಲ ಜವಾಬ್ದಾರಿ.
ಸ್ವಚ್ಛತೆ ಅಭಿಯಾನ ಮಾಡತ್ತಾನ ಅವ ಆರಿಫ್.
ಹೋಗಿ ನೈ ಬಾ ಆರಿಫ, ಜಾಡು ಮಾರ್ ಬಾ, ಜಾಡು ಮಾರ.
ಮಾಡಿ ಮಾಡಿ ಫಟ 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 ಈಗ ಪಲಾವ್ ಮಾಡೆ. ಫಸ್ಟ್ ಕೆಲಸ ಮಾಡೋದು, ಊಟ ಮಾಡೋದೆ.
ಕೆಲಸ ಮಾಡಕ್ಕೆ ಈಗೇನಿಲ್ರಿ, ಎಲ್ಲ ಮಾಡಿದ್ವಿ ಬೆಳಗ್ಲಿತ್ರ ಕೆಲಸ.
ಹಾಂ.
ಸುಮ್ಮನೆ ಅಡಿಗೆ ಮಾಡೋದು, ಉಣ್ಣೋದು, ಮುಕ್ಕೊಳ್ಳೋದು.
ಮೇನ್ ಕೆಲಸ ಏನಪ್ಪ ಅಂದ್ರೆ ಕಡುಬು ಮಾಡೋದು. ಆಮ್ಯಾಗ ಇದು ಮಾಡಿದ್ರನ?
ಕರ್ಚಿಕಾಯಿ.
ಹಾಂ, ಕರ್ಚಿಕಾಯಿ ಸುವಾಲಿ ಮಾಡಿದ್ರಿ?
ಸೋಲೆ ಬೇಡ, ಇದ್ರದನ್ನ ಮಾಡೋದು ಮತ್ತೆ.
ಅದು ಹಾಡ್ಕೊಂತ ಮಾಡ್ಬೇಕು ನೋಡಿ, ನೇಟ ಸುವಾಗಿ ಅಂತ ಹಾಡ್ತಾರಲ್ಲ.
ನಸು ನೋಡಲ್ಲ.
ಮದುಮಗಳ ಅಲ್ಲಿಗೆ ಮದುಮಗಳ ಕಿಲ ಕಿಲ. ನೋಡ್ರಿ, ಈಗ ಸಂಜೆ 7 ಗಂಟೆ ಆಯ್ತು ರೀ. ಮೈಂಡ್ ಫ್ರೆಶ್ ಆಗಲಿ ಅಂತೇಳಿ ಎಲ್ಲರೂ ಚಹಾ ಕುಡಿಯಾಕತ್ತಾರೆ. ಚಹಾ ಕುಡಿಯೋದು ಆತ್ರಿಪ್ಪ ಅಂತ ಹೇಳಿದ್ರೆ ಮತ್ತೆ ಕೆಲಸ ಐತಿ. ಬೇಡ ಬೇಡ ಬೇಡ.
ನಮಗೆ ಅಕ್ಕಿ.
ಅದು ಹೆಚ್ಚಿದ್ರ.
ಅದು ಹಾಡು ಹಚ್ಬೇಕು. ಅದು ನೋಡಿ, ಎಲ್ಲ ಸಿಂಗರ್ ನೀನ್ ಹಂಗ ಹೇಳ, ನಾವು ನಿನಗೆ ಭಯಕತ್ತಿಲ್ಲ. Please please please.
ಇದನ್ನ ಮಸಾಲೆ?
ಹಾಂ ರೀ.
ಯಾವ ಮಸಾಲೆ ಇದೆ?
ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಇದನ್ನ ಕೊತ್ತಂಬರಿ. ಆಮೇಲೆ ಮತ್ತೆ ಕೊಬ್ಬರಿ.
ಕೊಬ್ಬರಿ. ಹಚ್ಚಬೇಕಾದ್ರೆ ಭಾಳ ಕಡಿಮೆ ಕೊಂಡ್ವಿ ಇವು.
ಮತ್ತೆ ಎಲ್ಲ ಥರ ಹೆಚ್ಚಿನ ಮೇಲೆ.
ಹಚ್ಚಿದ ಮ್ಯಾಗ ಭಾಳ ಅದ ನೋಡು. ಅಂದ್ರೆ ಇವತ್ತು ಸ್ಪೆಷಲ್ ಪಲಾವ್ ಏನೇ? ಫಟ ಫಟ ಮಾಡ್ರಿ, ನಿಮ್ಮ ಖಾದರ್ ಕಲಿ ಬಂದ್ರಲ್ಲಿ. ನಾಳೆ ಮೆಹಂದಿ ಏನ? ಹಾಂ, ನಾಳೆ ಮೆಹಂದಿನ ದೇವ್ರ?
ಮೆಹಂದಿ ಅಲ್ಲ, ಗುರುವಾರ ದಿನ ಮೆಹಂದಿ.
ಗುರುವಾರ ಮೆಹಂದಿ. ಮಸಾಲೆ ಚಟ್ನಿ. ಈಗೇನು ಕುದಿಬೇಕೇನ ಇದು? ಸೋನೂನು ಕಣ್ಣಲ್ಲಿ ಧುಮುಕುತ್ತಿರುವ ನೀರು. ಸೋನು, ಯಾಕೆ ಆಗತ್ತಿ? ಅಲ್ಲ ಸುಮ್ಮನೆ ಸೋನು ಹಾಡು ಹಾಡಿದ್ಲು ಹಾಡಿದ್ಲು ಹಾಡಿದ್ಲು, ನೋಡಿ ಇಲ್ಲಿ ಖುಷಿಯಾಗಿ ಅಳಾಕತ್ತಾಳೆ.
ಹಾಡು ಹೇಳಿ ಖುಷಿ.
ಹಾ, ಹಂಗ ಅದ ನಮ್ಮ ಹುಡ್ರು ಏನು ಮಾಡಿ ನೀನು?
ಹಾಡು ಹೇಳಿದೆ ಅಂತ ಅನ್ನೋ ಖುಷಿಗೆ ಅಳಕತ್ತಾಳ ಆಕಿ.
ಹಾ, ಆನಂದ ಬಾಷ್ಪ.
ನಾನು ಹಾಡು ಕಲ್ತೆ ಅಂತ ಅಳಕತ್ತಾಳ ಆಕಿ.
ಪಟ ಪಟ ಪಲಾವ್ ಮಾಡ. ನೀ ಮಾಡುವಂಥ ಪಲಾವ್ ಟೇಸ್ಟ್ ನೋಡಾಕ ನೋಡಿ, ಇಲ್ಲಿ ಊರ್ ಮಂದಿ ಎಲ್ಲ ಬಂದೈತಿ.